ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನೀವು ಕೇಳ್ಬೋದು ನನಗೆ ಏನಂತಪ್ಪ ಅಂದರೆ, ಈಚೆಗಡೆ ಚಂಡಿ ನಿರ್ಮಾಣ ಮಾಡಿದ್ರೆ ಏನು ಪ್ರಯೋಜನ, ನಾವೆಲ್ಲ ಸ್ಟ್ಯಾಂಡಲ್ಲೇ ಮೇಯಿಸ್ತಾ ಇದ್ದೀವಿ ಒಳಗಡೆ, ಈಚೆಗಡೆ ಚಂಡಿ ಬೇರೆ ಮಾಡಿಬಿಟ್ರೆ ಏನು ಸಿಕ್ಕತ್ತು ಅಂತ ನೀವು ಕೇಳ್ಬೋದು. ಅಲ್ಲೇ ಇರೋದು ಸ್ನೇಹಿತರೆ ಪಾಯಿಂಟು. ಈಚೆಗಡೆ ಚಂಡಿ ನಿರ್ಮಾಣ ಮಾಡಿದ್ರೆ ಎಷ್ಟು ಲಾಭ ಇದೆ ಅಂತ ನಿಮ್ಗೆ ಗೊತ್ತೇ. ಅದು ಕುರಿಗಳು ಮತ್ತು ಮೇಕೆಗಳನ್ನ ಸಾಕಾಣಿಕೆ ಮಾಡಿ ಭಾಳಷ್ಟು ಅನುಭವ ಪಡೆದಿರ್ತಾರಲ್ಲ, ಅವ್ರನ್ನ ನಾವು ಕೇಳಿ ತಿಳ್ಕೋಬೇಕು. ತಿಳ್ಕೊಂಡಾಗೆ ನಮಗೆ ಮನದಟ್ಟಾಗೋದು. ಮೇಕೆಗಳಿಗೆ ಕುರಿಗಳಿಗೆ ಹೊರಗಡೆ ಚಂಡಿ ಮಾಡಿದ್ರೆ ನಮಗೆ ಎಷ್ಟು ಲಾಭ ಇದೆ, ಬೆನಿಫಿಟ್ ಅಂತಾರಲ್ಲ, ನನಗೆ ಲಾಭ ಇದೆ ಅನ್ನೋದು. ಎಷ್ಟೋ ಜನಗಳಿಗೆ, ರೈತರುಗಳಿಗೆ ಕುರಿ ಸೆಡ್ ಮಾಡ್ತೀನಿ ನಾನು, ಮೇಕೆ ಸೆಡ್ ಮಾಡ್ತೀನಿ ನಾನು ಅಂದ್ಕೊಂಡು ಬಂದವರು ಫೇಲಾರ್ ಆಗ್ಬಿಟ್ಟವ್ರೆ. ಯಾಕೆ ಅಂದರೆ ಸ್ಟ್ಯಾಂಡಲ್ಲಿ ಮರಿ ಯಾವ ಥರ ಇರ್ತವೆ, ಈಚೆಗಡೆ ಚಂಡಿ ಮಾಡಿದಾಗ ಮರಿಗಳು ಯಾವ ಥರ ಬೆಳೀತವೆ ಅನ್ನೋದು ಮಾಡಿ ನೋಡಿರ್ತಾರಲ್ಲ, ಅವ್ರಿಗೆ ಮಾತ್ರ ಅನುಭವ ಗೊತ್ತಿರ್ತದೆ ಏನೇನು ಲಾಭ ಇದೆ ಅಂತ. ಸ್ನೇಹಿತರೆ, ಈಚೆಗಡೆ ನಾವು ಚಂಡಿ ಮಾಡಿದಾಗ ಎಷ್ಟು ಲಾಭ ಇದೆ ಅಂತ ಅಂದರೆ ಸ್ನೇಹಿತರೆ, ಮೊದಲಿಗೆ ಮೇಕೆಗಳಾಗ್ಬೋದು, ಕುರಿಗಳಾಗ್ಬೋದು, ಅದ್ರ ಮೈ ಮೇಲೆ ಬಿಸಿಲು ಬೀಳ್ತದೆ. ಬಿಸಿಲು ಬಿದ್ದರೆ ಏನು ಪರಿಣಾಮ ಆಯ್ತದೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಅದು ವಿಸ್ತರಿಸಿ ಒಳಗೆ ಹೋದರೆ ನೀವು ಸಂದೆಗಂಟನೂ ಆಗಲ್ತು. ಅಷ್ಟೊಂದು ಪರಿಣಾಮ ಮೇಕೆಗಳ ಮೇಲೆ, ಕುರಿಗಳ ಮೇಲೆ ಬೀಳ್ತದೆ ಬಿಸಿಲು. ಆರೋಗ್ಯಕ್ಕೆ ಒಳ್ಳೆಯದು. ಒಂದಷ್ಟು ಪಾಯಿಂಟ್ಗಳು ಹೇಳ್ತೀನಿ ನಿಮ್ಗೆ ನಾನು. ಬೆನ್ನ ಮೇಲೆ ಬಿಸಿಲು ಬಿದ್ದಾಗ ಆರೋಗ್ಯಕ್ಕೆ ಒಳ್ಳೆಯದು. ಮೈ ಮೇಲಿರುವಂಥ ರೋಗಾಣುಗಳು, ಕೀಟಾಣುಗಳೆಲ್ಲ ಸಾಯ್ತವೆ ಮೇಕೆಗಳಿಗೆ. ತಲೆಯೆಲ್ಲ ಕಾದಾಗ ಅದರಲ್ಲಿ ತೇವಾಂಶ ಎಲ್ಲ ಆರೋಯ್ತದೆ. ಎಷ್ಟಾದಲ್ಲ ಎರಡಾಗೋದು. ಇನ್ನು ಗಾಳಿ ವಾತಾವರಣ ಚೆನ್ನಾಗಿ ಬೀಸ್ತದೆ. ಹೊರಗಡೆಯಿಂದ ಗಾಳಿ ಬಂದಾಗ ಹೊರಗಡೆ ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತದೆ. ನಮ್ಮ ಮನೆ ಒಳಗೆ ಕೂಡ್ಬಿಟ್ರೆ ಹೋಯ್ತದೆ, ನೀವು ಆ ಕಡೆಯಿಂದ ಈ ಕಡೆಯಿಂದ ಅಂತ ಹೇಳ್ಬೋದು. ಆದರೆ ಹೊರಗಡೆ ಇರೋ ಅಷ್ಟು ಬೆನಿಫಿಟ್ ನಮಗೆ ಒಳಗಡೆ ಇದ್ದರೆ ಬರಲ್ತು ಸ್ಟ್ಯಾಂಡಲ್ಲಿ. ಇನ್ನು ಕಾಲುಗಳು ಗೊರಸ್ಗಳು ಬೆಳೆಯಲು ನೆಲ ತುಳಿದು ಹಿಡ್ಕೊಂಡಾಗ. ಆಮೇಲೆ ಗುರುತ್ವಾಕರ್ಷಣ ಬಲ ಹಿಡ್ಕೋತದೆ ಭೂಮಿಗೆ. ನಾವು ಮನುಷ್ಯರು ಹೆಂಗೆ ಭೂಮಿ ಮೇಲೆ ನಡೆದಾಗ ಯಾವ ಥರ ಇರ್ತದೆ, ಸ್ಟ್ಯಾಂಡ್ ಮೇಲೆ ಬಂದರೆ ಮರಿಗಳು ಯಾವ ಥರ ಬರ್ತವೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೆ ಈ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ಹೊರಗಡೆ ಚಂಡಿ ಮಾಡಿದ್ರೆ ಏನು ಲಾಭ ಅನ್ನೋದ್ರ ಬಗ್ಗೆ.
ಮರಿಗಳಿಗೆ ಗುರುತ್ವಾಕರ್ಷಣ ಬಲ ಮೇಕೆಗಳಿಗೆ ಕುರಿಗಳಿಗೆ ತಟ್ಟಿದಾಗ ಅವು ದಷ್ಟಪುಷ್ಟವಾಗಿ ಬೆಳೀತವೆ. ಅವು ಜಾಗನ ಒಂದು ದಿನಕ್ಕೆ ಎಷ್ಟು ಸತಿ ಚೇಂಜ್ ಮಾಡ್ತವೆ ಅಂದರೆ ಬೇರೆ ಬೇರೆ ಕಡೆ ಹೋಗಿ ಮಲಗ್ತಾ ಇರ್ತವೆ. ಆ ಥರ ಮನಗಕ್ಕೆ ಗ್ರಿಪ್ಪು ಸಿಗಲ್ತು ಸ್ಟ್ಯಾಂಡಲ್ಲಿ. ಹೊರಗಡೆ ಚಂಡಿ ಮಾಡಿದಾಗ ಈ ಥರ ಇರ್ತದೆ, ಗೊರ್ಸು ಬೆಳೆಯಲು. ಆಮೇಲೆ ಮರಿಗಳು ಯಾವಾಗೂ ಈ ಥರ ನಾವು ಹೊರಗಡೆ ಇದ್ದಾಗ ಗಾಳಿ ವಾತಾವರಣದಲ್ಲಿ ಬೆಳೀತವೆ. ಇನ್ನೊಂದು ಸ್ನೇಹಿತರೆ, ಮುಖ್ಯವಾದ ಪಾಯಿಂಟು, ಮರಿಗಳಿಗೆ ನಡ ಚೆನ್ನಾಗಿ ಕಟ್ತದೆ. ಈಚೆಗಡೆ ಚಂಡಿ ಮಾಡಿ ಮರಿಗಳ್ನ ಕೂಡಿದಾಗ ಮರಿಗಳಿಗೆ ನಡ ಚೆನ್ನಾಗಿ ಕಟ್ತದೆ, ತೂಕ ಚೆನ್ನಾಗಿ ಬರ್ತದೆ, ರೋಮ ಬೆಳೆಯಲ್ಲ. ಬಿಸಿಲು ಬಿದ್ದಾಗ ರೋಮ ಎಲ್ಲ ನೈಸ್ ಬರ್ತದೆ ಮರಿಗಳೆಲ್ಲ, ನುಣುಪು ಅಂತೀವಲ್ಲ ಈ ಥರ. ಇನ್ನೂ ಹಲವಾರು ಈಚೆಗಡೆ ಮೇಯಕ್ಕೆ ಬಿಟ್ಟಾಗ ಮರಿಗಳಿಗೆ ನಮಗೆ ಗೊತ್ತಾಯ್ತಾ ಇರ್ತದೆ ಆ ಡೆವಲಪ್ ಆಯ್ತಾ ಇರೋದು. ಹೊರಗಡೆ ಇದ್ದಾಗ ಮೇಕೆಗಳನ್ನ ನಾವು ಸುಲಭವಾಗಿ ಸಹಿತ ನೋಡ್ಕೋಬೋದು. ಸ್ಟ್ಯಾಂಡ್ಗಳಾದರೆ ಒಳಗಡೆ ಹೋಗಿ ಹೋಗಿ ಪದೇ ಪದೇ ನೋಡ್ತಾ ಇರ್ಬೋದು. ಇದಾದರೆ ಮೇಕೆಗಳಿಗಾದರೆ ಒಂದು ರೋಡ್ ಸುಮ್ಮನೆ ಆಚೆಗಡೆ ಬಂದರೆ ಸಾಕಿಲ್ಲಿ ತಿರುಗಾಡ್ಕೊಂಡು ಏನು ಮಾಡ್ತವೆ ಮಾಡ್ತಾಯಿಲ್ಲ, ಅವಕ್ಕೇನು ಮೇವು ಹಾಕ್ಬೋದು ಅಂತ. ಸಡ್ಗಿಂತ ಹೊರಗಡೆ ಮೇಯಕ್ಕೆ ಬಿಟ್ಟಾಗ ಈ ಥರ ಮರಿಗಳನ್ನ ನಾವು ಚೆನ್ನಾಗಿ ಲಿಗವಣಿ ಮಾಡಿ ನೋಡ್ಕೋಬೋದು. ಇಲ್ಲಿ ಮೇನ್ ಪಾಯಿಂಟು ಸ್ನೇಹಿತರೆ ಏನಂದರೆ, ಹೊರಗಡೆ ಬಿಟ್ಟಾಗ ಬೆನಿಫಿಟ್ ಅಂದರೆ ಮೇಕೆಗಳಿಗೆ ಗುರುತ್ವಾಕರ್ಷಣ ಬಲನೇ ಮೇನ್ ಪಾಯಿಂಟು. ಮೇಕೆ ಆಗ್ಬೋದು, ಕುರಿ ಆಗ್ಬೋದು, ಇವು ಸಿಕ್ಕಿದಾಗ ಮೇಕೆ ಆಗ್ಬೋದು, ಕುರಿ ಆಗ್ಬೋದು, ಚೆನ್ನಾಗಿ ಬೆಳವಣಿಗೆ ಆಯ್ತಾವಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.